ಎಲ್ಲರಿಗೂ ನಮಸ್ತೆ. ನಾನು Navya deviprasad nellyadi. ನನ್ನ ಈ ದಿನದ ಕವನದ ಶೀರ್ಷಿಕೆ ಭೂತಕಾಲದ ನೆನಪುಗಳು ವರ್ತಮಾನದಲ್ಲಿ ಕಾಡಿದಾಗ. ಭೂತಕಾಲದ ನೆನಪುಗಳು ಸಾಲುಗಳಾಗಿ ಇಲ್ಲಿ ವರ್ತಮಾನದಲ್ಲಿ ಕಾಡಿದಾಗ ನಮ್ಮ ಮನದಲ್ಲಿ. ಭೂತಕಾಲದ ನೆನಪುಗಳು ಸಾಲುಗಳಾಗಿ ಇಲ್ಲಿ ವರ್ತಮಾನದಲ್ಲಿ ಕಾಡಿದಾಗ ನಮ್ಮ ಮನದಲ್ಲಿ. ಬೆಳೆದಿರುವೆನು ಅಪ್ಪ ಅಮ್ಮನ ಮುದ್ದಿನಲಿ, ಸಾಗುತ್ತಿರುವೆನು ಗಂಡ ಮಗುವಿನ ಜೊತೆಯಲಿ. ಬೆಳೆದಿರುವೆನು ಅಪ್ಪ ಅಮ್ಮನ ಮುದ್ದಿನಲಿ, ಸಾಗುತ್ತಿರುವೆನು ಗಂಡ ಮಗುವಿನ ಜೊತೆಯಲಿ. ನೆನಪುಗಳ ಮಾಲೆಯಲ್ಲಿ ಸಾವಿರ ನೋವಿದೆ, ಅದೆಷ್ಟೋ ನೆನಪುಗಳ ಸಿಹಿಯೂ ಇದೆ. ನೆನಪುಗಳ ಮಾಲೆಯಲ್ಲಿ ಸಾವಿರ ನೋವಿದೆ, ಅದೆಷ್ಟೋ ನೆನಪುಗಳ ಸಿಹಿಯೂ ಇದೆ. ನಡೆವ ಹಾದಿಯಲ್ಲಿ ಕಲ್ಲು ಮುಳ್ಳಿದೆ, ಏಳು ಬೀಳನು ನಾವು ಅರಿಯಬೇಕಿದೆ. ನಡೆವ ಹಾದಿಯಲ್ಲಿ ಕಲ್ಲು ಮುಳ್ಳಿದೆ, ಏಳು ಬೀಳಲು ನಾವು ಅರಿಯಬೇಕಿದೆ. ಭೂತಕಾಲದ ನೆನಪುಗಳು ಸಾಲುಗಳಾಗಿ ಇಲ್ಲಿ ವರ್ತಮಾನದಲ್ಲಿ ಕಾಡಿದಾಗ ನಮ್ಮ ಮನದಲ್ಲಿ. ಭೂತಕಾಲದ ನೆನಪುಗಳು ಸಾಲುಗಳಾಗಿ ಇಲ್ಲಿ ವರ್ತಮಾನದಲ್ಲಿ ಕಾಡಿದಾಗ ನಮ್ಮ ಮನದಲ್ಲಿ. ಬೆಳೆದಿರುವೆನು ಅಪ್ಪ ಅಮ್ಮನ ಮುದ್ದಿನಲಿ, ಸಾಗುತ್ತಿರುವೆನು ಗಂಡ ಮಗುವಿನ ಜೊತೆಯಲಿ. ಕಳೆದ ಕಾಲವ ನೆನಪಿಸಿದಾಗ ತಳಮಳ, ಕಹಿ ಘಟನೆಗಳಲ್ಲಿ ಏನೋ ಕಳವಳ. ಕಳೆದ ಕಾಲವ ನೆನಪಿಸಿದಾಗ ತಳಮಳ, ಕಹಿ ಘಟನೆಗಳಲ್ಲಿ ಏನೋ ಕಳವಳ. ನೆನಪಾಯಿತು ಅಂದು ಆಡಿದ ಜಗಳ, ಮೆಲುಕು ಹಾಕಿದೆವು ಬಾಲ್ಯದ ದಿನಗಳ. ನೆನಪಾಯಿತು ಅಂದು ಆಡಿದ ಜಗಳ, ಮೆಲುಕು ಹಾಕಿದೆವು ಬಾಲ್ಯದ ದಿನಗಳ. ಭೂತಕಾಲದ ನೆನಪುಗಳು ಸಾಲುಗಳಾಗಿ ಇಲ್ಲಿ ವರ್ತಮಾನದಲ್ಲಿ ಕಾಡಿದಾಗ ನಮ್ಮ ಮನದಲ್ಲಿ. ಬೆಳೆದಿರುವೆನು ಅಪ್ಪ ಅಮ್ಮನ ಮುದ್ದಿನಲಿ, ಸಾಗುತ್ತಿರುವೆನು ಗಂಡ ಮಗುವಿನ ಜೊತೆಯಲಿ. ಭೂತಕಾಲದ ನೆನಪುಗಳು ಸಾಲುಗಳಾಗಿ ಇಲ್ಲಿ ವರ್ತಮಾನದಲ್ಲಿ ಕಾಡಿದಾಗ ನಮ್ಮ ಮನದಲ್ಲಿ. ಬೆಳೆದಿರುವೆನು ಅಪ್ಪ ಅಮ್ಮನ ಮುದ್ದಿನಲಿ, ಸಾಗುತ್ತಿರುವೆನು ಗಂಡ ಮಗುವಿನ ಜೊತೆಯಲಿ. ಅಂದಿನ ಕಷ್ಟದ ದಿನಗಳ ಅನುಭವ ಇಂದು ಕಲಿಸಿತು ಜೀವನಕ್ಕೆ ಪಾಠವ. ಅಂದಿನ ಕಷ್ಟದ ದಿನಗಳ ಅನುಭವ ಇಂದು ಕಲಿಸಿತು ಜೀವನಕ್ಕೆ ಪಾಠವ. ತಿಳಿದೆವು ನೋವಿನ ದಿನದ ಸಾರವ, ಅಂದು ಜೊತೆಗೂಡಿತ್ತು ಚಿಮುನಿ ದೀಪವ. ತಿಳಿದೆವು ನೋವಿನ ದಿನದ ಸಾರವ, ಅಂದು ಜೊತೆಗೂಡಿತ್ತು ಚಿಮಣಿ ದೀಪವು.
ಅಂದಿನ ಕಷ್ಟದ ದಿನಗಳ ಅನುಭವ ಇಂದು ಕಲಿಸಿತು ಜೀವನಕ್ಕೆ ಪಾಠವ. ಅಂದಿನ ಕಷ್ಟದ ದಿನಗಳ ಅನುಭವ ಇಂದು ಕಲಿಸಿತು ಜೀವನಕ್ಕೆ ಪಾಠವ. ತಿಳಿದೆವು ನೋವಿನ ದಿನದ ಸಾರವ, ಅಂದು ಜೊತೆಗೂಡಿತ್ತು ಚಿಮಣಿ ದೀಪವು. ತಿಳಿದೆವು ನೋವಿನ ದಿನದ ಸಾರವು, ಅಂದು ಜೊತೆಗೂಡಿತ್ತು ಚಿಮಣಿ ದೀಪವು. ಭೂತಕಾಲದ ನೆನಪುಗಳು ಸಾಲುಗಳಾಗಿ ಇಲ್ಲಿ ವರ್ತಮಾನ ಕಾಲದಲ್ಲಿ ಕಾಡಿದಾಗ ಮನದಲ್ಲಿ, ಬೆಳೆದಿರುವೆನು ಅಪ್ಪ ಅಮ್ಮನ ಮುದ್ದಿನಲಿ, ಸಾಗುತ್ತಿರುವೆನು ಗಂಡ ಮಗುವಿನ ಜೊತೆಯಲ್ಲಿ. ಭೂತಕಾಲದ ನೆನಪುಗಳು ಸಾಲುಗಳಾಗಿ ಇಲ್ಲಿ ವರ್ತಮಾನ ಕಾಲದಲ್ಲಿ ಕಾಡಿದಾಗ ಮನದಲ್ಲಿ, ಬೆಳೆದಿರುವೆನು ಅಪ್ಪ ಅಮ್ಮನ ಮುದ್ದಿನಲಿ, ಸಾಗುತ್ತಿರುವೆನು ಗಂಡ ಮಗುವಿನ ಜೊತೆಯಲ್ಲಿ. ಧನ್ಯವಾದಗಳು.